ಸ್ನೇಹಿತರೆ, ಒಂದು ವಿಶೇಷವಾಗಿ ಚೌಳಿಕಾಯಿ ಪಲ್ಯವನ್ನು ಹೇಳ್ಕೊಡ್ತೀನಿ. ಇದಕ್ಕೆ ಚೌಳಿಕಾಯಿ ಮುದ್ದೆ ಅಂತ ಕೂಡ ಹೇಳ್ತೇವೆ, ಚೌಳಿಕಾಯಿ ಪಲ್ಯ ಅಂತ ಕೂಡ ಕರೀತಾರೆ. ನಮ್ಮ ಮನೆಗೆ ಬಂದವರೆಲ್ಲ ಇದನ್ನು ಮಾಡಿಸ್ಕೊಂಡು ತಿಂತಾರೆ, ಭಾಳ ರುಚಿಯಾಗಿರ್ತದೆ ಅಂತ ಹೇಳಿ ಇವತ್ತು ನಿಮಗೂ ಕೂಡ ನಾನು ಹೇಳ್ಕೊಡ್ತೀನಿ ಹೆಂಗೆ ಮಾಡೋದು ಅಂತ ಹೇಳಿ. ನೀವು ಮಾಡಿರಿ, ಎಲ್ರಿಗೂ ಇಷ್ಟ ಆಗ್ತದೆ. ಮಾಡಿ ತಿಂದ ಮೇಲೆ ನನಗೆ ಕಮೆಂಟ್ಸ್ ಹಾಕಿ ಹೇಳ್ರಿ. ಇದಕ್ಕೆ ಯಾವುದೇ ಮಸಾಲೆ ಬೇಡ, ಏನೂ ಬೇಡ. ಈ ಚೌಳಿಕಾಯಿ ಅಂದರೆ ಹಿಂಗಿರ್ತದೆ. ಇದಕ್ಕೆ ನಾವು ಚೌಳಿಕಾಯಿ ಅಂತ ಹೇಳ್ತೇವೆ. ನಿಮ್ಮ ಕಡೆ ಏನಂತೀರಿ? ಯಾಕಂದರೆ ಕೆಲವೊಂದು ಕಡೆ ಬೇರೆ ಹೆಸರಿಂದ ಕರಿತಿರ್ತೀರಲ್ಲ, ಅದಕ್ಕೆ ಹೇಳ್ತಿದ್ದೀನಿ. ಇದನ್ನು ನಮ್ಮ ಕಡೆ ಮಾತ್ರ ನಾವು ಚೌಳಿಕಾಯಿ ಅಂತ ಹೇಳಿ ಹೇಳ್ತೇವೆ. ಯಾಕಂದರೆ ಬೆಳಗಾಂ ಡಿಸ್ಟಿಕ್ನಲ್ಲಿ ಇದಕ್ಕೆ ಬೊಂಚಿಕಾಯಿ ಅಂತ ಕೂಡ ಕರಿತಿದ್ರು ನಾವು ಅಲ್ಲಿ ಆ ಕಡೆ ಹಳ್ಳಿಯೊಳಗಿದ್ದಾಗ. ಅದಕ್ಕೆ ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ. ಈ ಚೌಳಿಕಾಯಿ ಪಲ್ಯನ ನಾವೇನು ಮಾಡ್ತೀವಿ ಅಂದರೆ, ಎರಡೂ ಕಡೆ ನಾರು ಇರ್ತದಲ್ಲ, ಅದು ತುಂಬ ತೆಗಿತೀವಿ. ತುಂಬ ತೆಗೆದು ನಾರು ಬಿಡಿಸ್ತೀವಿ. ಬಿಡಿಸಿ ಕೈಯಿಂದನೇ ಮುರಿದು ಇಟ್ಕೊಂಡ್ಬಿಡ್ತೀವಿ. ಇದನ್ನು ನಾವೇನು ಇಳಿಗೆಯಲ್ಲಿ ಅಥವಾ ಚಾಕುದಿಂದ ಏನು ಹೆಚ್ಚೋದಿಲ್ಲ, ಮುರಿದಿಟ್ಕೊಂಡ್ರೆ ಸಾಕು. ಈ ರೀತಿಯಾಗಿ ಸ್ವಚ್ಛ ಮಾಡಿಕೊಂಡು ನಂತರ ತೊಳೆದು ಇಟ್ಕೊಳ್ಬೇಕು. ನಾನು ಇದನ್ನು 1/4 ಕೆ ಜಿಯಷ್ಟು ತೊಗೊಂಡೇನಿ. ನೀವು ಬೇಕಂದರೆ ಅರ್ಧ ಕೆ ಜಿ ತೊಗೋಬೋದು. ನಾನು ಎಷ್ಟು ಸಾಮಗ್ರಿಗಳನ್ನ ಹೇಳ್ತೀನಿ ಅದನ್ನು ಡಬಲನ್ನು ಹಾಕ್ಬೋದು. ಒಂದು ಸಣ್ಣ ಪಾತಿಲಿಯೊಳಗೆ ಸ್ವಲ್ಪ ಬಿಸಿನೀರು ಕಾಸಿಟ್ಕೊಂಡೇನಿ. ಯಾಕಂದ್ರೆ ಈ ಹುಣಸೆ ಹಣ್ಣು ಮತ್ತು ಒಣ ಮೆಣಸಿನ್ಕಾಯಿ ಹಾಕಿ ಅದ್ರ ಪೇಸ್ಟ್ ಮಾಡ್ಕೊಳಕ್ಕೆ ಬೇಕಾಗ್ತದೆ ನಮಗೆ. ಇಲ್ಲಿ ನಾನು 6 ಮೆಣಸಿನ್ಕಾಯಿ ತೊಗೊಂಡೇನಿ. ಹೌದು, ಬ್ಯಾಡಗಿ ಮೆಣಸಿನ್ಕಾಯಿ, ಖಾರ ಇರಂಗಿಲ್ಲ ಅಷ್ಟೊಂದು. ನಿಮ್ಗೆ ಖಾರ ಬೇಕಂದರೆ ಇನ್ನೂ ಜಾಸ್ತಿ ತೊಗೋಬೋದು, ಅಥವಾ ಗುಂಟೂರು ಮೆಣಸಿನ್ಕಾಯಿ ಕೂಡ ನೀವು ಯೂಸ್ ಮಾಡ್ಬೋದು. ಇದು ಬ್ಯಾಡಗಿ ಮೆಣಸಿನ್ಕಾಯಿ 6 ತೊಗೊಂಡೇನಿ. ಆಮೇಲೆ ಒಂದು ನಿಂಬೆ ಗಾತ್ರ ಹುಣಸೆ ಹಣ್ಣು ತೊಗೊಂಡೇನಿ. ಎರಡನ್ನೂ ಇವು ಸ್ವಲ್ಪ ಮೆತ್ತಗಾಗಲಿ ಅಂಥೇಳಿ ಬಿಸಿನೀರೊಳಗೆ ಹಾಕಿ ಮೇಲೆ ಮುಚ್ಚಿ ಇಟ್ಕೊಂಡ್ಬಿಡ್ಬೇಕು. ಈ ಕಡೆ ನಾನು ಒಂದೆರಡು ಚಮಚ ಶೇಂಗಾ ಹುರಿಲಿಗತ್ತೀನಿ. 2 ಚಮಚ ಆದರೆ ಸಾಕು. ಈ 2 ಚಮಚ ಶೇಂಗಾದ ಜೊತೆಗೆ ಇದಾದಮೇಲೆ ಹುರಿದು ತೆಗೆದೆ ಈಗ ಶೇಂಗಾ. ಈಗ 1 ಚಮಚ ಎಳ್ಳು ಹುರಿದಿಟ್ಕೊಳ್ಳಿಗತ್ತೀನಿ. ಇದಕ್ಕೆ ಯಾವುದೇ ತರಹದ ಮಸಾಲೆಯನ್ನು ಹಾಕೋದಿಲ್ಲ ನಾವು ಪಲ್ಯಕ್ಕೆ. ಅದಕ್ಕಾಗಿ ಈ ಶೇಂಗಾ ಎಳ್ಳು ಇದಕ್ಕೆ ಬೇಕೇ ಬೇಕು. ಸರಿಯಾಗಿ ಹುರಿದಿಟ್ಕೋಬೇಕು. ಈಗ ಇದ ಪಾತ್ರೆಯೊಳಗೆ ನಾನು 2ರಿಂದ 3 ಚಮಚ ಎಣ್ಣೆ ಹಾಕ್ಕೊಂಡೇನಿ. ನೀವು ಸ್ವಲ್ಪ ಜಾಸ್ತಿ ಬೇಕು ಅನ್ನೋದಾದರೆ ಜಾಸ್ತಿ ಕೂಡ ಹಾಕ್ಕೊಳ್ಬೋದು. ಅದಕ್ಕೆ ನಾನು ಸಾಸಿವೆ, ಅರಿಶಿನ ಎಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಕಾದ್ಮೇಲೆ ಹಾಕಿದರೆ ಒಳ್ಳೆಯದು ಅಂಥೇಳಿ ಜೀರಿಗೆ ಹಾಕಿದೆ, ಅರಿಶಿನ ಹಾಕಿದೆ, ನಂತರ ಕರಿಬೇವನ್ನು ಹಾಕಿ ನಾವೇನು ತೊಳೆದಿಟ್ಕೊಂಡಿರ್ತೇವಲ್ಲ ಆ ಒಂದು ಚೌಳಿಕಾಯನ್ನು ಇದರಲ್ಲಿ ಹಾಕ್ಕೊಂಡ್ಬಿಡ್ಬೇಕು. ಹಾಕಿ ನೀಟಾಗಿ ಇದನ್ನು ಚಂದ ಕೈಯಾಡಿಸಿ ಇದಕ್ಕೆ ನೀರದು ಏನೂ ಹಾಕಬಾರ್ದು. ಈಗ ಅದು ಪೂರ್ಣ ಮುಚ್ಚಿದ ಕಾವಿನಲ್ಲಿ ಬೇಯಬೇಕು ಅಂತ ಹೇಳ್ತೀವಿ. ಹೀಗಾಗಿ ಅದು ಸರಿ ನೀಟಾಗಿ ಗಟ್ಟಿಯಾಗಿ ಅದಕ್ಕೆ ಮುಚ್ಚಿ ಸಣ್ಣ ಉರಿಯಲ್ಲಿ ಅದನ್ನು ಬೇಯಿಸಬೇಕು, ಅಂದರೆ ತಾಳಿಸ್ಕೊಳ್ಬೇಕು ಅಂತ ಹೇಳ್ತೇವೆ. ಈ ಚೌಳಿಕಾಯಿ ಬೇಯೋ ತನಕ ನಾವು ಈ ಕಡೆ ಅದೇನು ಶೇಂಗಾ ಮತ್ತು ಎಳ್ಳು ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಪೌಡರ್ ಮಾಡ್ಕೊಂಡ್ಬಿಡೋಣ. ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಪೌಡರ್ ಮಾಡ್ಕೊಳ್ರಿ, ಹಳಕ್ ಹಳಕ್ ಇರಬಾರ್ದು. ಇದನ್ನು ನೀಟಾಗಿ ಪೌಡರ್ ಮಾಡಿಕೊಂಡ್ರೆ ಈ ರೀತಿಯಾಗಿ ಪೌಡರ್ ಮಾಡಿಕೊಂಡು ಒಂದು ಕಡೆ ತೆಗೆದಿಟ್ಕೊಂಡ್ಬಿಡೋಣ. ಯಾಕಂದರೆ ಈಗಲೇ ಹಾಕ್ಲಿಕ್ಕೆ ಬರೋದಿಲ್ಲ ಇದನ್ನು. ನಂತರ ಏನು ಒಣ ಮೆಣಸಿನ್ಕಾಯಿ ಮತ್ತು ಹುಣಸೆ ಹಣ್ಣು ಏನು ನೆನೆ ಹಾಕಿದ್ವಲ್ಲ ಅದನ್ನೂ ಕೂಡ ನಾವು ಅದನ್ನು ಪೇಸ್ಟಾಗಿ ಮಾಡ್ಕೊಳ್ಬೇಕು. ಪೂರ್ಣ ಒಂದು ಸ್ವಲ್ಪ ಅದು ಬೀಜ ಕೂಡ ಕಾಣಿಸ್ಬಾರ್ದು, ಅಷ್ಟು ಸರಿಯಾಗಿ ರುಬ್ಕೊಳ್ಬೇಕು. ಇದನ್ನು ಪೂರ್ಣ ರುಬ್ಕೋಬೇಕು. ಎಷ್ಟು ನೈಸ್ ಪೇಸ್ಟ್ ಆಗ್ತದೋ ಅಷ್ಟು ಚಂದ ಆಗ್ತದೆ. ಈ ನೀರನ್ನು ಚೆಲ್ಲಬಾರ್ದು, ಹಾಗೆ ಇಟ್ಕೊಳ್ರಿ, ಯಾಕಂದರೆ ಮುಂದೆ ನಮಗೆ ಬರ್ತದೆ ಉಪಯೋಗಕ್ಕದು. ಇದು ಹುಣಸೆ ಹಣ್ಣು ಎಲ್ಲವನ್ನ ತೆಗೆದು ಮಿಕ್ಸರ ಆ ಪೂರ್ಣ ಹುಣಸೆ ಹಣ್ಣನ್ನೇ ನಾವು ರುಬ್ಕೋಬೇಕಾಗ್ತದೆ. ಹುಣಸೆ ಹಣ್ಣು ಹಿಂಡ್ಕೋಬಾರ್ದು. ಹುಣಸೆ ಹಣ್ಣು ಒಣಮೆಣಸಿನ್ಕಾಯಿ ಎರಡೂ ರುಬ್ಕೋಬೇಕು. ಅದು ಕೂಡ ನೆನ್ಬಿಟ್ಟದ ಹುಣಸೆ ಹಣ್ಣು ನೋಡ್ರಿ, ಎಲ್ಲ ತೆಗೆದು ಹಾಕ್ಕೊಂಡೆ ನಾನೀಗ. ನೀರು ಓನ್ಲಿ ನೀರು ಮಾತ್ರ ಬಿಟ್ಟೇನಿ, ಹುಣಸೆ ಹಣ್ಣು ಕೂಡ ತಕ್ಕೊಂಬಿಟ್ಟೇನಿ. ಹುಣಸೆ ಹಣ್ಣು ಮತ್ತು ಒಣಮೆಣಸಿನ್ಕಾಯಿ ಎರಡು ಮೆತ್ತಗೆ ಆಗಬೇಕು ಅಂತಲೇ ನಾನು ಬಿಸಿನೀರಲ್ಲಿ ನೆನೆ ಇಟ್ಟಿದ್ದೆ. ಈಗ ಎರಡು ಮೆತ್ತಗಾಗ್ಯದ, ಅದನ್ನು ನೀಟಾಗಿ ಪೇಸ್ಟಾಗಿ ಮಾಡ್ಕೊಂಡ್ಬಿಡೋಣ. ಈ ರೀತಿಯಾಗಿ ರುಬ್ಕೊಂಡ್ಮೇಲೆ ಇಷ್ಟು ನೈಸಾಗಿ ಪೇಸ್ಟ್ ಮಾಡ್ಕೊಂಡ್ಬಿಟ್ರೆ ಅಂದರೆ ಅದರೊಳಗೆ ಏನು ಬೀಜ ಇರ್ತಾವಲ್ಲ, ಬೀಜಗಳಿಗೆ ಬರಬಾರ್ದು, ಅವು ಕೂಡ ನೈಸಾಗಿ ಆಗ್ಬಿಡ್ಬೇಕು, ಅಂದ್ರೆ ಅದು ಟೇಸ್ಟ್ ಬರ್ತದೆ. ಬಾಯೊಳಗೆ ಅದು ಬೀಜ ಬೀಜ ಬಾರ್ ಬರಬಾರ್ದು ಅಂಥೇಳಿ ಇಷ್ಟು ನೈಸಾಗಿ ಆದ್ರೆ ಭಾಳ ಚಲೋ ಅನ್ನಿಸ್ತದ. ಈಗ ಚೌಳಿಕಾಯಿ ಪೂರ್ಣ ಬೆಂದದ ನೋಡ್ರಿ, ಎಷ್ಟು ಚಂದ ಆಗ್ಯದ ಚೌಳಿಕಾಯಿ ಮೆತ್ತಗಾಗಿ. ಈಗ ಇದಕ್ಕೆ ನಾವು ಪೇಸ್ಟನ್ನು ಅದೇನು ರುಬ್ಕೊಂಡಿದ್ವಲ್ಲ ಆ ಪೇಸ್ಟೆಲ್ಲ ಇದಕ್ಕೆ ಹಾಕ್ಕೊಳ್ಬೇಕು. ಮತ್ತು ಈ ಹುಣಸೆ ಹಣ್ಣು ನೀರು ಇಟ್ಕೊಂಡಿದ್ವಲ್ಲ ಅದನ್ನು ಕೂಡ ಈಗ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀವಿ. ಅದಕ್ಕೊಂಚೂರು ನೀರು ಹಾಕ್ಕೊಂಡೇ ಹಾಕ್ಕೋಬೇಕು, ಮೇಲೆ ಒಟ್ಟ ನೀರು ಹಾಕಬಾರ್ದು. ಯಾಕಂದರೆ ಇದನ್ನು ನಾವು ಎಷ್ಟು ದಿವಸ ಇಟ್ಟರು, ನಾವು ಕೆಲವೊಂದು ಸಲ ಇದನ್ನು ನಾವು ಟೂರಿಗೆ ಎಲ್ಲಾದರೂ ಹೋಗಬೇಕಾದ್ರೆ ಈ ರೀತಿ ಪಲ್ಯ ಮಾಡ್ಕೊಂಡು ಹೋಗಿರ್ತೀವಿ. ನಮಗೆ ಎಷ್ಟು ದಿವಸ ಆದರೂ ಇದು ಏನೂ ಆಗೋದಿಲ್ಲ, 4-5 ದಿವಸ ಅಂತೂ ಖಂಡಿತವಾಗಿಯೂ ಏನೂ ಆಗೋದಿಲ್ಲ.
ಈ ರೀತಿಯಾಗಿ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ಹಾಕ್ಕೊಂಡು ಕೈ ಆಡಿಸಿ ಹಾಕ್ಕೊಂಡು ಬಿಡಬೇಕು. ಭಾಳಷ್ಟು ನೀರು ಹಾಕ್ಲಿಕ್ಕೆ ಹೋಗಬೇಡ್ರಿ. ಸ್ವಲ್ಪ ಅದು ಏನು ಗ್ರೇವಿ ಚಟ್ನಿ ಹಿಡ್ಕೊಂಡಿರ್ತದಲ್ಲ, ಅದಕ್ಕೆ ಸ್ವಲ್ಪ ಮಿಕ್ಸರ್ ಒಳಗೆ ಅದಕ್ಕೊಂಚೂರು ನೀರು ಹಾಕಿ ಕೈ ಆಡಿಸಿ ಹಾಕಿದರೆ ಸಾಕು. ಈ ರೀತಿಯಾಗಿ ಇದರಲ್ಲಿ ಈಗ ಒಣಮೆಣಸಿನ್ಕಾಯಿ ಅದ ಮತ್ತು ಹುಳಿಗೆ ಹುಣಸೆ ಹಣ್ಣದ, ಇದಕ್ಕಿನ್ನೂ ಹಾಕಲಿಕ್ಕೆ ಸಾಮಗ್ರಿ ಅದ ಹೇಳ್ತೇನೆ. ಇನ್ನು ಪೇಸ್ಟ್ ಹಾಕಿದ ಮೇಲೆ ಒಂದು ಕೈ ಕುದಿಸ್ಕೊಂಡ್ಬಿಡ್ಬೇಕು. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿಕೊಂಡು ನಿಮ್ಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕಾಗ್ತದೆ. ಅದಾದಮೇಲೆ ನಾವು ಶೇಂಗಾ ಮತ್ತು ಎಳ್ಳು ಪುಡಿ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಹಾಕಿ ಇದನ್ನು ಸರಿಯಾಗಿ ಕೈ ಆಡಿಸ್ಕೊಂಡ್ಬಿಡ್ಬೇಕು. ಈಗ ಇದನ್ನು ಹಾಕಿ ಸರಿಯಾಗಿ ಕೈ ಆಡಿಸ್ಬೇಕು. ಕೊನೆಯದಾಗಿ ಒಂದು ಸಾಮಗ್ರಿ ಮಾತ್ರ ಉಳಿತದ. ಇದಕ್ಕೆ ಯಾವುದೇ ತರಹದ ಮಸಾಲೆಯನ್ನು ಹಾಕೋದಿಲ್ಲ, ಹವೀಜ ಜೀರಿಗೆ ಏನೂ ಹಾಕೋದಿಲ್ಲ, ಇಂಗು ಮಾತ್ರ ಸ್ವಲ್ಪ ಹಾಕ್ತೇವೆ. ಈ ರೀತಿ ನೀಟಾಗಿ ಕೈ ಆಡಿಸಿದ ಮೇಲೆ ಈಗ ಸ್ವಲ್ಪ ಹೊತ್ತು ಬಿಡಬೇಕು. ನಂತರ ಅದಕ್ಕೆ ಮುಖ್ಯವಾಗಿರುವಂಥ ಒಂದು ಹಾಕಬೇಕಾಗಿದ್ದು ಅಂದರೆ ಬೆಲ್ಲ. ಈ ಹುಣಸೆಹಣ್ಣು ನಾವು ಎಷ್ಟು ತೊಗೊಂಡಿದ್ವಲ್ಲ ಅದರ 2ರಷ್ಟು ಬೆಲ್ಲವನ್ನು ಹಾಕಬೇಕು. ಅಂದರೆ ಹುಣಸೆಹಣ್ಣು ತಕ್ಕ ಬೆಲ್ಲವನ್ನು ಹಾಕಿದರೆ ಮಾತ್ರ ಅಡುಗೆ ರುಚಿ ಆಗ್ತದೆ. ಯಾಕಂದರೆ ನಾವು ಹುಣಸೆಹಣ್ಣು ಮತ್ತು ಬೆಲ್ಲ ಇಲ್ಲದ ಅಡುಗೆನೇ ಮಾಡೋದಿಲ್ಲ. ಅದಕ್ಕೆ ಹುಣಸೆಹಣ್ಣು ಎಷ್ಟು ಇರ್ತದಲ್ಲ ಅದರ ತಕ್ಕಷ್ಟು ಬೆಲ್ಲವನ್ನು, ಅಂದರೆ 2ರಷ್ಟು ಬೆಲ್ಲವನ್ನು ನಾವು ಅಡುಗೆಗೆ ಹಾಕಬೇಕಿಲ್ಲ ಅಂದರೆ ಹುಳಿ ಹುಳಿ ಆಗಿಬಿಡ್ತದೆ, ರುಚಿ ಬರೋಂಗಿಲ್ಲ. ಇದರಲ್ಲಿ ಸಾಕಷ್ಟು ಖಾರ ಅದ, ಉಪ್ಪದ, ಎಲ್ಲವೂ ಸಾಮಗ್ರಿ ಕರೆಕ್ಟಾಗಿ ಕೂತದ. ಈಗ ಬೆಲ್ಲವನ್ನು ಅದನ್ನು ಕುದಿಸ್ಬೇಕು. ಎಷ್ಟೋ ತನಕ ಅಂದರೆ 2-3 ನಿಮಿಷ ಆದರೂ ಸರಿಯಾಗಿ ಕುದಿಸ್ಬೇಕು. ಆ ಎಲ್ಲ ಸಾಮಗ್ರಿ ಜೊತೆ ಸಿಹಿ ಬೆಲ್ಲ ಕೂಡ್ಕೊಂಡ್ಮೇಲೆ ಈಗ 2 ನಿಮಿಷ ಆದಮೇಲೆ ನೋಡ್ರಿ ಎಷ್ಟು ಚಂದ ಕುದಿಲಿಗತ್ತದ. ಈಗ ಆ ನಾವೇನು ಸ್ವಲ್ಪ ನೀರು ಹಾಕಿದ್ವಲ್ಲ, ಆ ನೀರಿನ ಅಂಶ ಎಲ್ಲ ಹೋಗ್ಬಿಟ್ಟಿರ್ತದ. ಇನ್ನೂ ಒಂದು 2 ನಿಮಿಷ ಇದನ್ನು ಸರಿಯಾಗಿ ಕುದಿಸ್ಬಿಟ್ರೆ ಇದನ್ನು ನಾವು ಎಷ್ಟು ದಿವಸ ಇಟ್ಟರೂ ಕೂಡ ಏನೂ ಆಗೋದಿಲ್ಲ. ಕನಿಷ್ಠ ಪಕ್ಷ ನಾವು ಇದನ್ನು 4 ಅಥವಾ 5 ದಿವಸ ಇಟ್ಕೊಂಡು ತಿನ್ಬೋದು, ಏನೂ ಆಗೋದಿಲ್ಲ. ಕೆಲವೊಂದ್ಸಲ ನಾವೆಲ್ಲಾದರೂ ಟೂರಿಗೆ ಹೋಗಬೇಕಾದ್ರೆ ಈ ರೀತಿ ಪಲ್ಯ ಮಾಡ್ಕೊಂಡು ಹೋಗಿರ್ತೀವಿ, ಅಥವಾ ಮನೆಯೊಳಗೆ ಅಂದರೆ ಮಕ್ಕಳು ಬಿಟ್ಟು ಹೋಗ್ತಿರ್ತೀವಿ, ಗಂಡಂದ್ರೆ ಬಿಟ್ಟು ಹೋಗ್ತಿರ್ತೀವಿ, ಮನೆಯೊಳಗಿನ ಮಂದಿ ಬಿಟ್ಟು ಹೋಗ್ತಿರ್ತೀವಲ್ಲ, ಎಲ್ಲಾದರೂ ಟೂರ್ ಹೋಗ್ತಿರ್ತೀವಿ, ಎಲ್ಲರೂ ಹೋಗ್ತಿರ್ತೀವಿ ಹೊರಗಡೆ. ಅವಾಗೇನು ಮಾಡ್ತೀವಿ, ಜಾಸ್ತಿ ಭಕ್ರಿ ಮಾಡಿರ್ತೀವಿ, ಹಾಗಲಕಾಯಿ ಗೊಜ್ಜು, ಚೌಳಿಕಾಯಿ ಮುದ್ದೆ, ಈ ಥರ ಯಾವುದಾದ್ರೂ ಒಂದು 2-3 ಥರದ ಪಲ್ಯ ಮಾಡಿಟ್ಟು, ಕೆಡಲಾರ್ದಂಥ ಪಲ್ಯ ಮಾಡಿಟ್ಟು, ಒಂದು 3-4 ಥರದ ಚಟ್ನಿ ಪುಡಿ, ಮೊಸರು ಎಲ್ಲ ಇಟ್ಟು ಹೋದ್ವಿ ಅಂದ್ರೆ ಪಾಪ ಅವ್ರಿಗೆ ಮನೆಯೊಳಗೆ ಇದ್ದವ್ರು ಬಿಸಿ ಒಂದು ಅನ್ನ ಮಾಡ್ಕೊಂಡು ಊಟ ಮಾಡ್ತಾರೆ.
ಈ ರೀತಿ ಅಂದರೆ ಇದು ನಮ್ಮ ಉತ್ತರ ಕರ್ನಾಟಕದ ಪದ್ಧತಿನೇ ಇದು. ಯಾಕಂದ್ರೆ ನಮ್ಮ ಕಡೆ ಮಂದಿಗೆ ಭಕ್ರಿ ಇಲ್ಲ ಅಂದ್ರೆ ನಡೆಯೋದಿಲ್ಲ ರೀ. ಚಪಾತಿ ಗಿಪಾತಿ ಯಾವತ್ತರ ಒಂದು ದಿವ್ಸ ತಿಂತಾರೆ, ವಾರದಾಗ 2 ದಿವ್ಸ ಚಪಾತಿ ಆದ್ರೆ ಉಳ್ಕಿದ ದಿವ್ಸ ಎಲ್ಲ ಭಕ್ರಿನ ಬೇಕು ಅವರಿಗೆ. ಇನ್ನು ಯಾಕಂದ್ರೆ ನಿಮ್ಮ ಕಡೆ ಹೆಂಗೆ ರಾಗಿ ಮುದ್ದೆ ಎಲ್ಲ ತಿಂತೀರಲ್ಲ, ಹಂಗೆ ನಮ್ಮ ಕಡೆ ಭಕ್ರಿ ಬೇಕೋ ಬೇಕು ಊಟಕ್ಕೆ. ಮುಂಜಾನೆ ಊಟಕ್ಕೆ ಭಕ್ರಿ ಬೇಕು, ರಾತ್ರಿ ಊಟಕ್ಕೂ ಭಕ್ರಿ ಬೇಕು. ಹೀಗಾಗಿ ಭಕ್ರಿ ಬಡಿಯೋದು ಅಂದರೆ ನಮಗೇನು ತ್ರಾಸನ್ನ ಕೆಲಸ ಅಂತ ಅನ್ಸಂಗಿಲ್ಲ. ಈಗ ನಿಮ್ಮ ಕಡೆ ಹೆಂಗೆ ನೀವು ರಾಗಿ ಮುದ್ದೆ ಜಾಸ್ತಿ ತಿಂತೀರಲ್ಲ, ಹಂಗೆ ನಮ್ಮ ಕಡೆ ಜೋಳದ ಭಕ್ರಿ ತಿಂತಾರೆ. ಒಂದೊಂದು ಕಡೆ ದೇವ್ರ ಏನು ಹವಾ ಗುಣದ ತಕ್ಕಂಗೆ ಆಹಾರ ಪದ್ಧತಿ ಇರ್ತದೆ ಅಷ್ಟು. ನಿಮ್ಗೆಲ್ರಿಗೂ ಈ ಚವಳಿಕಾಯಿ ಪಲ್ಯ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇದನ್ನು ನೀವು ರಾಗಿ ಮುದ್ದೆಗೂ ಕೂಡ ಮಾಡ್ಕೊಂಡು ತಿನ್ಬಹುದು, ಅನ್ನಕ್ಕೂ ಮಾಡ್ಕೋಬಹುದು, ಚಪಾತಿಗೂ ಮಾಡ್ಕೊಳ್ಬೋದು. ಎಲ್ರಿಗೂ ಖಂಡಿತವಾಗಿ ಈ ಪಲ್ಯ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಸಲ ಮಾಡಿ ತಿಂದು ನೋಡಿ ನನಗೆ ಕಮೆಂಟ್ಸನ್ನು ಹಾಕಿರಿ. ಯಾಕಂದ್ರೆ ಮನೆ ಮಂದಿಗೆಲ್ಲರಿಗೂ ಭಾಳನೇ ಇಷ್ಟ ಆಗ್ತದೆ. ನನ್ನ ಫ್ರೆಂಡ್ಸಿಗಾಗಿರ್ಬೋದು, ನನ್ನ ರಿಲೇಷನ್ ಆಗಿರ್ಬೋದು, ಎಲ್ರಿಗೂ ಇಷ್ಟ ಆಗಿದೆ ಇದು. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.